O manase ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಪ್ರತಿಯೊಬ್ಬರೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲಾ ವಿಡಿಯೋಗಳನ್ನು ನೋಡಿ. ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಂಡಿಲ್ಲ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮದುವೆಯಾದ ಮೇಲೆ ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಸೇರಿ ಆಟ ಆಡೋದು ತಪ್ಪಾ? ಇತ್ತೀಚಿನ ದಿನಗಳಲ್ಲಿ ಸ್ತ್ರೀ ಅಥವಾ ಪುರುಷ ಮದುವೆಗಿಂತ ಮೊದಲು ಏನೇ ಮಾಡಿರಲಿ ಅದು ಬೇಡದ ವಿಷಯ. ಆದರೆ ಮದುವೆಯಾದ ಮೇಲೆ ಅದನ್ನೆಲ್ಲ ಬಿಟ್ಟು ಒಳ್ಳೆ ಸಂಸಾರ ನಡೆಸಿಕೊಂಡು ಹೋಗಬೇಕು. ಇವಳು ನನ್ನವಳು, ಇವಳನ್ನು ಬೇರೆ ಯಾರು ಕಣ್ಣೆತ್ತಿ ನೋಡಬಾರದು, ನನಗೆ ಒಬ್ಬಳೇ ಇವಳು ಬೇಕು, ಬೇರೆ ಯಾರು ಮುಟ್ಟಬಾರದು ಎನ್ನುವ ಭಾವನೆಗಳು ನಮ್ಮಲ್ಲಿ ಹುಟ್ಟುಕೊಳ್ಳುತ್ತವೆ. ಇದೇ ರೀತಿ ಹೆಂಗಸರ ಮನಸ್ಸಿನಲ್ಲಿ ಇದೇ ರೀತಿಯಾದ ಭಾವನೆಗಳು ಹುಟ್ಟಿಕೊಳ್ಳುತ್ತವೆ. ನೀವು ಪ್ರೀತಿಸಿದ ಯಾವುದೇ ವ್ಯಕ್ತಿಯಾಗಿರಲಿ, ಕಾಲಕ್ರಮೇಣ ಅವರು ಮತ್ತೊಬ್ಬರನ್ನು ನೋಡುತ್ತಾರೆ. ಅವರನ್ನು ತುಂಬಾ ಇಷ್ಟಪಡುತ್ತಾರೆ, ಅವರೊಂದಿಗೆ ಸ್ನೇಹ ಸಂಬಂಧ ಬೆಳೆಸುತ್ತಾರೆ. ಇದು ನಮಗೆ ತುಂಬಾ ಬೇಜಾರಾಗುತ್ತೆ. ಇದರಿಂದ ಮನಸ್ಸಿನಲ್ಲಿ ಗೊಂದಲ, ಅನುಮಾನಗಳು ಬರುತ್ತೆ. ಅವರೊಂದಿಗೆ ಗಲಾಟೆಗಳು ಆಗುತ್ತೆ. ಯಾಕೆ ಹೀಗೆ? ನಿಜ ಹೇಳಬೇಕಿದ್ದರೆ ಪ್ರೀತಿ ಎಂಬುದು ಒಂದು ಮಾಯಾಲೋಕ. ಇದಕ್ಕಾಗಿ ಏನು ಮಾಡಲು ಸಿದ್ಧರಿರುತ್ತಾರೆ. ಹಾಗೆ ನೋಡಿದರೆ ಈ ಪ್ರಪಂಚದಲ್ಲಿ ಪರಿಪೂರ್ಣ ವ್ಯಕ್ತಿ ಯಾರು ಇಲ್ಲ. ಇರುವುದಕ್ಕೂ ಸಾಧ್ಯವೇ ಇಲ್ಲ. ಹಾಗಾಗಿ ಮದುವೆಯಾದ ನಂತರ ಒಬ್ಬರಿಗೊಬ್ಬರು ಹೊಂದಾಣಿಕೆ ಮಾಡಿಕೊಂಡು ಜೀವನ ಸಾಗಿಸಲು ಇಬ್ಬರು ಇದ್ದರೆ ಇರಬೇಕು. ಸ್ತ್ರೀ ಅಥವಾ ಪುರುಷರೇ ಇರಲಿ, ಇಬ್ಬರಿಗೂ ಸರಿಯಾದ ದಾಂಪತ್ಯ ಸುಖ ಸಿಗದಿದ್ದರೆ, ಕೆಲವು ಸಾರಿ ಆ ಸುಖಕ್ಕಾಗಿ ಬೇರೆಯವರ ಜೊತೆ ಆಟ ಆಡಲು ರೆಡಿಯಾಗುತ್ತಾರೆ. ಕೆಲವು ಪುರುಷರು ತನ್ನ ಹೆಂಡತಿ ಎಷ್ಟೇ ಸುಂದರವಾಗಿದ್ದರೂ ಅವಳೊಂದಿಗೆ ಸುಖ ಕಾಣದೆ ಬೇರೆ ಹೆಣ್ಣಿನ ಸಹವಾಸ ಮಾಡಿರುತ್ತಾರೆ. ಇವಳಲ್ಲಿರೋ ಸುಖ ಆ ಹೆಣ್ಣಿನಲ್ಲಿ ಕಾಣುತ್ತಿರುತ್ತಾರೆ. ಸರಿಯಾದ ಪ್ರೀತಿ ದಾಂಪತ್ಯದಲ್ಲಿ ಇಬ್ಬರಿಗೂ ಸಿಗದಿರ ಕಾರಣ ಇಬ್ಬರೂ ಬೇರೆ ಬೇರೆ ರೀತಿಯಾಗಿ ಬೇರೆ ಬೇರೆ ಪುರುಷರೊಂದಿಗೆ ಅಥವಾ ಸ್ತ್ರೀಯರೊಂದಿಗೆ ಸೇರಿ ಆ ಸುಖವನ್ನು ಅಲ್ಲಿ ಅನುಭವಿಸುತ್ತಾರೆ. ಸ್ತ್ರೀಯರಿಗೆ ಗಂಡನಿಂದ ಕೊಡಲಾಗದ ಸುಖವನ್ನು ಬೇರೆ ಪುರುಷರು ಅಥವಾ ಆ ಪ್ರೀತಿಯನ್ನು ತೋರಿಸಿದಾಗ ಸ್ತ್ರೀಯರು ಪುರುಷರೊಂದಿಗೆ ಸಂಬಂಧ ಬೆಳೆಸುತ್ತಾರೆ. ಪುರುಷರು ಅಷ್ಟೇ, ಹೆಂಡತಿಯಲ್ಲಿ ಕಾಣಲಾಗದ ಸುಖ ಮತ್ತು ಪ್ರೀತಿ ಬೇರೆ ಹೆಣ್ಣಿನಲ್ಲಿ ಕಂಡಾಗ ಆ ಹೆಣ್ಣಿಗಾಗಿ ಆಸೆ ಪಡುತ್ತಾರೆ.
ಇದು ತಪ್ಪು ಎಂದು ತಿಳಿದಿದ್ದರೂ ಅದೇ ತಪ್ಪನ್ನು ಮಾಡುತ್ತಾರೆ. ಆ ಸಮಯದಲ್ಲಿ ಇದು ಯಾವುದೋ ಯೋಚನೆ ಮಾಡುವುದಿಲ್ಲ. ಸುಖದ ಬಗ್ಗೆ ಮಾತ್ರ ಯೋಚನೆ ಮಾಡಿರುತ್ತಾರೆ. ಯಾವತ್ತು ಈ ತಪ್ಪುಗಳನ್ನು ಮಾಡಬೇಡಿ. ಹೊರಗಿನ ಸಂಬಂಧಕ್ಕೆ ಕೈ ಚಾಚಾಬೇಡಿ. ಅದು ನಿಮ್ಮ ಮರ್ಯಾದೆಯನ್ನು ಹಾಳು ಮಾಡುತ್ತೆ. ದಾಂಪತ್ಯ ಅನ್ನುವ ವಾಹನಕ್ಕೆ ಎರಡು ಚಕ್ರದಂತೆ ಗಂಡ ಹೆಂಡತಿ. ಇವರಲ್ಲಿ ಒಬ್ಬರು ಅಲುಗಾಡಿದರು ಸಂಸಾರವೇ ಹಾಳಾಗುತ್ತೆ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿರುತ್ತೆ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ.